ಗುರುಜಿ, ಆಚಾರ ವಿಚಾರ ವಿಭಾಗದಲ್ಲಿ ಇವತ್ತು ಏನ್ ಪ್ರಶ್ನೆ ಅಂದ್ರೆ, ನಂಗೆ ಒಂದು ಪ್ರಶ್ನೆ ನೆನಪಾಯ್ತು.
ಹ್ಞೂ
ನೀವು ಹೇಳಿದ್ರಲ್ಲ ಈಗ ಸಮುದ್ರ ರಾಜ ಆ ಅವನನ್ನ ಮುತ್ತಿಗೆ ಹಾಕತ್ತೆ ತೆಂಗಿನಕಾಯಿ ಹೋಳನ್ನ ಓಪನ್ ಮಾಡಿದ ತಕ್ಷಣ ದುಂಬಿಗಳು ಅಂತ.
ಹೌದು, ಹ್ಞೂ
ಅದರ ಕುರಿತಾಗಿ ನಾನು ಈಗ ಸಾಮಾನ್ಯವಾಗಿ ಕೇಳೋ ಪ್ರಶ್ನೆ ಅಂದ್ರೆ, ಈಗ ಒಂದು ಕಾಯಿ ದೇವರ ಒಂದು ದೇವಸ್ಥಾನದಿಂದ ಎಲ್ಲಾದ್ರೂ ಕೊಟ್ಟಿರ್ತಾರೆ ಅನ್ಕೊಳ್ಳಿ, ನಾವು ದೇವರ ಕೋಣೆಯಲ್ಲಿ ಇಟ್ಟಿರ್ತೀವಿ, ಅದನ್ನ ತೆಗೆದು ಅವ್ರು ಹೇಳಿರ್ತಾರೆ ಇದನ್ನ ಏನಕ್ಕಾದ್ರೂ ಒಳ್ಳೇದಕ್ಕೆ ಉಪಯೋಗಿಸಿ ಅಂದ್ರೆ ಸಿಹಿಗೆ ಉಪಯೋಗಿಸಿ ಅಂತ.
ಹ್ಞೂ ಹ್ಞೂ ಹೌದು,
ಹೊಡೆದು ನೋಡಿದರೆ ಒಳಗೆ ಕಪ್ಪಾಗ್ಬಿಟ್ಟಿದ್ರೆ, ಅಥವಾ ದೇವಸ್ಥಾನಕ್ಕೆ ನಾವು ತಗೊಂಡು ಹೋಗುವಾಗ ನಾವು ಈಡ್ಗಾಯಿ ಹಾಕಿದಾಗ ಏನೋ ಪ್ರಾರ್ಥನೆ ಮಾಡಿ ಈಡ್ಗಾಯಿ ಹಾಕಿದಾಗ ಅದೇನೋ ಒಂದು ಸೂಚಿಸುತ್ತೆ, ಅದೇನಾದ್ರೂ ಕೆಟ್ಟ ಹೋಗಿದ್ರೆ ಅಂತೆಲ್ಲ ಹೇಳಲಾಗತ್ತೆ, ಒಂದು ಶಕುನ ಅಂತ ಭಾವಿಸ್ಲಾಗತ್ತೆ.
ಹ್ಞೂ ಕೊಳ್ತಿದ್ರೆ ಹ್ಞೂ ಹ್ಞೂ ಹೌದು.
ನಿಜಾನ?
ಇಲ್ಲಿ ಮುಖ್ಯವಾಗಿ ನಾವು ಒಂದು ವಿಷಯವನ್ನು ಗಮನಿಸಬೇಕು. ನಮ್ಮ ಬೇಜವಾಬ್ದಾರಿತನಕ್ಕೆ ಯಾರು ಹೊಣೆಗಾರರು?
ಹ್ಮ್.
ಒಂದು ತೆಂಗಿನಕಾಯಿಯನ್ನು ಕ್ಷೇತ್ರಕ್ಕೋ ದೇವತಾ ಸನ್ನಿಧಾನಕ್ಕೋ ಮನೆಯಲ್ಲೇ ದೇವರಿಗೆ ಒಡೆಯೋದಕ್ಕೋ ಅದಕ್ಕೆ ಪೂರ್ವಭಾವಿಯಾಗಿ ಅದನ್ನು ಪರೀಕ್ಷೆ ಮಾಡುವಂಥ ಒಂದು ಕ್ರಮ ಇದೆ. ಎಷ್ಟೋ ಸಂದರ್ಭ ಅದು ಗೊತ್ತಿಲ್ಲದೆ ಇರೋರಿಗೆ ಅದು ಗೊತ್ತಾಗೋದಿಲ್ಲ, ಸರಿ. ಅಂಥ ಸಂದರ್ಭದಲ್ಲಿ ಅದಕ್ಕೆ ಯಾವುದೇ ರೀತಿಯಾಗಿರ್ತಕ್ಕಂಥ ದೊಡ್ಡ ತಪ್ಪು ಅಂತಕ್ಕಂಥದ್ದಲ್ಲ. ಕೆಲವು ಸಂದರ್ಭದಲ್ಲಿ ಏನಾಗುತ್ತೆ ಅಂತಂದರೆ, ಪ್ರಾಕೃತಿಕವಾಗಿ ತೆಂಗಿನಕಾಯಿಯ ಸಹಜ ಸ್ವಭಾವ ಏನಪ್ಪ ಅಂತಂದರೆ, ನೆನ್ಪಿಟ್ಕೊಳ್ಳಿ, ಜುಟ್ಟು ಮೇಲು ಮಾಡಿ ತೆಂಗಿನಕಾಯಿಗಳನ್ನು ಇಡಬೇಕು ಮನೆಯಲ್ಲಿ ಇಡ್ತಕ್ಕಂಥ ಸಂದರ್ಭದಲ್ಲಿ. ಅದ್ರ ಹಿಂದೆ ಯಾವುದೇ ಶಾಸ್ತ್ರ ಇಲ್ಲ. ಕಾರಣ ಇಷ್ಟೇ, ಯಾವಾಗ ಜುಟ್ಟು ಮೇಲು ಮಾಡಿಟ್ಟಿರ್ತೇವೆ ನಾವು, ಅದರಲ್ಲಿ ಮೊಳಕೆ ಬರ್ತಕ್ಕಂತಹ ಜಾಗಕ್ಕೆ ತೆಂಗಿನಕಾಯಿಯ ತುರಿಯ ಒಳಗಡೆ ಇರ್ತಕ್ಕಂತಹ ನೀರು ಸ್ಪರ್ಶ ಆಗೋದಿಲ್ಲ. ಆವಾಗೇನಾಗುತ್ತೆ, ತೆಂಗಿನಕಾಯಿ ಕೊಳೆಯುವಂಥ ಸಾಧ್ಯತೆ ತುಂಬ ಕಡಿಮೆ ಇರ್ತದೆ, ತುಂಬ ಕಡಿಮೆ ಇರ್ತದೆ ಮತ್ತು ಹಾಳಾಗುವ ಸಾಧ್ಯತೆ ಕೂಡ ಕಡಿಮೆ. ಮತ್ತು ಪೂರ್ಣವಾಗಿ ಬಲಿತಾಗ ತೆಂಗಿನಕಾಯಿಯಲ್ಲಿ ನೀರಿನ ಅಂಶ ಕಡಿಮೆ ಆಗುತ್ತೆ, ಅಲುಗಾಡಿಸಿ ನೋಡಿದ್ರೆ ಗೊತ್ತಾಗುತ್ತೆ. ಇದೆಲ್ಲ ಕಾಮನ್ ಸೆನ್ಸ್, ಇದೆಲ್ಲ ಗೊತ್ತಿಟ್ಕೋಬೇಕು, ನಾವು ತಿಳ್ಕೊಂಡಿರಬೇಕು. ಇದು ಯಾವುದು ನನಗೆ ಗೊತ್ತಿಲ್ಲ, ಒಡೆದು ಹೋಗ್ಬಿಟ್ಟಿದೆ ಅಂತಂದರೆ ಎಲ್ಲ ಸಂದರ್ಭದಲ್ಲೂ ಅದು ಅಪಶಕುನ ಅಲ್ಲ. ಪ್ರಾಕೃತಿಕವಾಗಿ ಸಹಜ.
ಯಾವ ಸಂದರ್ಭದಲ್ಲಿ ಅಪಶಕುನ ಅಂತ ಪರಿಗಣಿಸ್ಬೇಕು?
ಯಾವ ಸಂದರ್ಭದಲ್ಲಿ ಅಪಶಕುನ ಅಂತಂದರೆ, ನೀವು ಅದನ್ನು ಪರೀಕ್ಷೆ ಮಾಡಿ ನೋಡಿ ಎಲ್ಲ ಮಾಡ್ಕೊಂಡು ತಂದಾಗಲೂ ಅದು ಒಡೆದಂಗೆ, ಅಂದರೆ ಒಡೆದಾಗ ಅದರೊಳಗಡೆ ಕೊಳತಿರೋ ಲಕ್ಷಣ ಕಂಡ್ರೆ ಆಗ ಅದನ್ನು ನಮ್ಮ ಎಚ್ಚರಿಕೆ ಎಲ್ಲವೂ ಇದ್ದೂ ಕೂಡ ಈ ಥರದ್ದೊಂದೇನೋ ಬಂದಿದೆ ಅಂದರೆ ಇದು ಅಪಶಕುನ, ಯಾವುದೋ ಪ್ರಯತ್ನ ನಮ್ಮದು ವಿಫಲವಾಗ್ತದೆ ಅಂತ ಅದರ ಅರ್ಥ. ನಮ್ಮ ಪ್ರಯತ್ನ ವಿಫಲವಾಗ್ತದೆ ಅಂದರೆ ಏನು ಅರ್ಥ? ಏನೋ ಭಾರಿ ದೊಡ್ಡದು ಅನಾಹುತ ಅಂತಲೂ ಅದರ ಅರ್ಥ ಅಲ್ಲ.
ಹ್ಮ್
ಯಾವುದೋ ಒಂದು ಕಾರ್ಯವನ್ನು ನಾವು ಕೈಗೊಳ್ಳಬೇಕು ಅಂತ ತೀರ್ಮಾನ ಮಾಡಿ ಅದನ್ನು ಮನಸ್ಸಿನಲ್ಲಿ ಇಟ್ಕೊಂಡಿರ್ತೇವೆ, ಅದರ ಉದ್ದೇಶದಿಂದಲೇ ಆ ತೆಂಗಿನಕಾಯಿ ಒಡೆದಿರ್ತೇವೆ.
ಹ್ಮ್
ಅಂದರೆ ನಿನ್ನ ಈ ಪ್ರಯತ್ನ ಅಂತಕ್ಕಂಥದ್ದು ಸಫಲವಾಗೋದಿಲ್ಲಪ್ಪ, ಅಥವಾ ನಿನ್ನ ಈ ಪ್ರಯತ್ನದಲ್ಲಿ ಏನೋ ಲೋಪ ಇದೆ, ಏನೋ ಹುಳುಕಿದೆ, ಈ ಪ್ರಯತ್ನ ಅಂತಕ್ಕಂಥದ್ದು ಯಶಸ್ವಿ ಆಗ್ತಕ್ಕಂಥ ಸಾಧ್ಯತೆ ಅಲ್ಲ ಅನ್ನುವ ಸೂಚನೆಯನ್ನು ಅದು ಕೊಡ್ತದೆ ಅಂತ ಅರ್ಥ. ಹಾಗಾಗಿ ಅದರ ಬಗ್ಗೆ ಹೆಚ್ಚು ತಲೆ ಕೆಡಿಸ್ಕೊಳ್ಳೋದು ಬೇಡ.
ಆ ಪ್ರಯತ್ನವನ್ನು ಬಿಟ್ಟು ಬೇರೆ ಯಾವುದಾದ್ರೂ ಒಂದು ಮಾರ್ಗವನ್ನು ಹುಡುಕ್ತಕ್ಕಂಥದ್ದು, ಅಥವಾ ಆ ಪ್ರಯತ್ನದಲ್ಲಿ ಏನು ಹುಳುಕಿದೆ, ಏನು ತಪ್ಪಿದೆ ಅನ್ನುವ ವಿಮರ್ಶೆಯನ್ನು ಮಾಡಿಕೊಂಡು ಆನಂತರದಲ್ಲಿ ಅದನ್ನು ಮುಂದುವರಿಸ್ತಕ್ಕಂಥದ್ದಕ್ಕೆ ಅದು ಸೂಚನೆ ಕೊಟ್ಟಿದೆ ಅಂತ ಅರ್ಥ.
ಗುರುಗಳೇ, ಇನ್ನು ಇವತ್ತು ಷಷ್ಠಿ ಆಗಿರೋದ್ರಿಂದ ಈ ಪ್ರಶ್ನೆಯನ್ನ ಕೇಳ್ತಾ ಇದ್ದಾನೆ. ಹಾವನ್ನ ನಾವು ಆ ಒಂದು ಜೀವಿಯಂತೆ ಮಾತ್ರ ಪರಿಗಣಿಸೋದಿಲ್ಲ, ಅದ್ರ ಬದಲಾಗಿ ಬಹಳ ದೊಡ್ಡ ಒಂದು ದೇವರ ಸ್ಥಾನವನ್ನ ಕೊಟ್ಟಿದ್ದೀವಿ.
ಹ್ಞೂ ಹೌದು.
ಆ ನಾಗಪ್ಪ, ನಾಗದೇವತೆ ಹೀಗೆಲ್ಲ ಕರೆಯಲಾಗತ್ತೆ.
ಹ್ಞೂ
ತುಂಬಾ ಜನಕ್ಕೆ ಒಂದು ಭಯ ಇದೆ, ಗೊತ್ತಿದ್ದೋ ಗೊತ್ತಿಲ್ಲದೇನೋ ನಾವು ರೋಡಲ್ಲಿ ಹೋಗುವಾಗ ಹಾವು ಮೇಲೆ ಹಚ್ಕೊಂಡು ಹೊಟ್ಟೋಗಿದ್ರೆ ನಾವೇ ಮಾಡ್ಬೇಕಿತ್ತಂತೆ ಅದರ ಅಂತ್ಯ ಸಂಸ್ಕಾರ, ಆದ್ರೆ ಮಾಡೋಕ್ಕಾಗಿಲ್ಲ, ನಮಗೆ ಮಕ್ಕಳಾಗ್ತಿಲ್ಲ ಅಂದ್ರೆ ನಾವು ಏನೋ ಒಂದು ದೋಷ, ನಾಗದೋಷ ಇದೆ, ನಮ್ಮ ಪೂರ್ವಜರು ಯಾರೋ ಹಾವು ಹೊಡೆದಿದ್ರಂತೆ ಅದಕ್ಕೆ, ಈ ರೀತಿಯ ಒಂದು ವಿಚಾರಗಳನ್ನ ಕೇಳ್ತಿದೀವಿ.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಹಾವು ಸತ್ತಿದೆ ಅಂತ ನೋಡಿದ್ಮೇಲೆ ಅಂತ್ಯ ಸಂಸ್ಕಾರ ಮಾಡೋದು ನಮ್ಮದೇ ಧರ್ಮ, ಅದು ಯಾರೇ ಹತ್ತಿಸ್ಕೊಂಡು ಹೋಗ್ಲಿ ಅಥವಾ ಯಾರೇ ಹೊಡೆದಾಕಿರ್ಲಿ, ನೀವ್ ಅಂತ್ಯ ಸಂಸ್ಕಾರ ಮಾಡಬೇಕು ಅನ್ನೋ ಒಂದೆಲ್ಲ ಮಾತುಗಳನ್ನ ನಾವು ಕೇಳ್ತಾನೇ ಬೆಳೆದಿದ್ದೀವಿ.
ಹ್ಞೂ ಹೌದು.
ಎಷ್ಟು ಸತ್ಯ, ಎಷ್ಟು ಸತ್ಯ ಅಲ್ಲ.
ಇಲ್ಲಿ ಮುಖ್ಯವಾಗಿ ನಾವೇನು ತಿಳ್ಕೊಳ್ಬೇಕು ಅಂತಂದರೆ ಹಾವು ಅಂದರೆ ಏನು ಅನ್ನೋದನ್ನು ನೋಡಬೇಕು.
ಹ್ಮ್
ಸಹಜವಾಗಿ ಪ್ರಾಕೃತಿಕವಾಗಿ ನೋಡಿದಾಗ ಲೌಕಿಕವಾಗಿ ಅದೊಂದು ಜೀವ, ಎಲ್ಲ ಎಲ್ಲರಂತೆ ಒಂದು ಜೀವ.
ಹ್ಮ್ ಅದ್ರ ಜೊತೆಗೆ ಇವಾಗ ಇಷ್ಟೊಂದು ನಮ್ಮ ನಾವು ಮಾ ಊಟ ಮಾಡ್ತಿರುವಂಥ ಏನು ಬೆಳೆಗಳೆಲ್ಲ ಉಳಿದಿದೆ ಅಂದ್ರೆ ಅದಕ್ಕೂ ಹಿಂದೆ ಹಾವಿದೆ, ಇಲಿಗಳನ್ನ ತಿಂದು.
ಪ್ರಕೃತಿಯ ಸಮತೋಲನಕ್ಕೆ ಪ್ರತಿಯೊಂದು ಜೀವವೂ ಬೇಕು.
ಹೌದು, ಬಹಳ ದೊಡ್ಡ, ಹೌದು
ಈಗ ಹಾವು ತಿನ್ನೋದು ಯಾವ ಪ್ರಾಣಿ ಅಂತ ತಿನ್ನುತ್ತೆ? ಇಲಿ ಅಂತ ತಿನ್ನುತ್ತೆ.
ಹೌದು
ಇಲಿಗಳು ಇಲ್ಲದೆ ಇದ್ದರೆ ಸಣ್ಣ ಸಣ್ಣ ಕೀಟಗಳನ್ನು ಯಾವುದು ತಿನ್ನೋದು?
ಹೌದು.
ಚಿಕ್ಕ ಚಿಕ್ಕ ಕೀಟಗಳನ್ನೆಲ್ಲ ಇಲಿಗಳು ತಿಂತವೆ ಅಂತ ನಮಗೂ ಗೊತ್ತಿದೆ.
ಆದ್ರೆ ಬಿಟ್ರೆ ಹೌದು ಹೌದು
ಆ ಕೀಟಗಳು ಸಿಗದೇ ಇದ್ದ ಬೇಳೆಕಾಳುಗಳನ್ನೇ ತಿಂದು ಹಾಕ್ತವೆ. ಹಾಗಾಗಿ ಆ ಸಂದರ್ಭದಲ್ಲಿ ಆ ಇಲಿಗಳನ್ನು ನಾಶ ಮಾಡಲಿಕ್ಕೆ ಹಾವುಗಳು ಬೇಕು.
ಹ್ಮ್
ಹಾಗಾಗಿ ಪ್ರಾಕೃತಿಕ ಸಮತೋಲನ ಅಂತಕ್ಕಂಥದ್ದು ಒಂದಾಯಿತು. ಇದರ ಜೊತೆಯಲ್ಲಿ ನಮ್ಮ ಒಳಗಡೆ ಇರತಕ್ಕಂಥ ಜೀವಶಕ್ತಿ ಇದೆಯಲ್ಲ, ಆ ಜೀವಶಕ್ತಿಯ ಪ್ರತೀಕವಾಗಿ ಹಾವನ್ನು ಭಾವಿಸಬೇಕು. ಯೋಗಶಾಸ್ತ್ರದಲ್ಲಿ ಸರ್ಪವನ್ನು ಅದೇ ಅರ್ಥದಲ್ಲಿ ಹೇಳಿದೆ. ಮೂರುವರೆ ಸುತ್ತುಗಳನ್ನು ಹಾಕಿ ನಿಂತಿರ್ತಕ್ಕಂಥ ಸರ್ಪೆಂಟ್ ಎನರ್ಜಿ ನಮ್ಮ ಶರೀರದಲ್ಲಿರ್ತಕ್ಕಂಥದ್ದು ಅಂತ, ಅದರ ಪ್ರತಿರೂಪವಾಗಿರ್ತಕ್ಕಂಥದ್ದು ಹಾವು ಅಥವಾ ವಿಶೇಷವಾಗಿ ಹೆಡೆ ಬಿಚ್ಚತಕ್ಕಂಥದ್ದು ಅಂತ ಅರ್ಥ.
ಹ್ಮ್
ಭೂಮಿಯ ಮೇಲ್ಭಾಗದಲ್ಲಿ ವಾಸ ಮಾಡ್ತಕ್ಕಂಥ ಎಲ್ಲ ಹಾವುಗಳನ್ನು ಸರ್ಪ ಅಂತ ಹೇಳ್ತಾರೆ. ಭೂಮಿಯ ಆಳದಲ್ಲಿ ಬಿಲಗಳಲ್ಲಿ ವಾಸ ಮಾಡ್ತಕ್ಕಂಥ ಹಾವುಗಳನ್ನು ನಾಗ ಅಂತಾರೆ.
ಹ್ಮ್
ಇದು ಬಹಳ ಒಂದು ಸಣ್ಣ ವ್ಯತ್ಯಾಸ, ನಾಗ ಬೇರೆ ಸರ್ಪ ಬೇರೆ. ವಿಶೇಷವಾಗಿ ನಾಗಗಳಿಗೆ ಹೆಡೆ ಇರ್ತದೆ, ಹೆಡೆ ಇಲ್ಲದೆ ಇರತಕ್ಕಂತಹ ಹಾವುಗಳನ್ನು ಸರ್ಪ ಅಂತ ಕರಿಬೇಕು.
ಹಾಗಿದ್ರೆ ಸರ್ಪದೋಷ ಬೇರೆ, ನಾಗದೋಷ ಬೇರೆ.
ಹೌದು, ಇದೆಲ್ಲ ಬಹಳ ಸೂಕ್ಷ್ಮವಾಗಿರ್ತಕ್ಕಂಥ ವಿಚಾರ.
ಓ
ನಾಗದೋಷ ಅಂತಕ್ಕಂಥದ್ದು ಶರೀರದ ಒಳಗೆ ಸಮಸ್ಯೆಗಳನ್ನು ಕೊಡ್ತಕ್ಕಂಥದ್ದು. ಅಂತರ್ಭಾಗದಲ್ಲಿ, ಶರೀರದ ಅಂತರ್ಭಾಗದಲ್ಲಿ ದೋಷಗಳು ಕಂಡ್ರೆ ಅದು ನಾಗದೋಷದಿಂದ ಬರ್ತಕ್ಕಂಥದ್ದು. ಶರೀರದ ಹೊರಗೆ ಚರ್ಮ ರೋಗಗಳು ಇತ್ಯಾದಿಗಳಾಗ್ತಕ್ಕಂಥದ್ದೆಲ್ಲ ಕೂಡ ಸರ್ಪದೋಷ ಅಥವಾ ಮುಖದಲ್ಲಿ ಕಾಂತಿಹೀನವಾಗ್ತಕ್ಕಂಥದ್ದು, ಕಲೆಗಳು ಉಂಟಾಗ್ತಕ್ಕಂಥದ್ದು, ಅವ ಲಕ್ಷಣಗಳು ಉಂಟಾಗ್ತಕ್ಕಂಥದ್ದು, ಇವೆಲ್ಲ ಕೂಡ ಸರ್ಪದೋಷ ಅಂತ ಅರ್ಥ. ಇದು ಪರಿಹಾರ ಅದಕ್ಕೆ ಯೋಗ್ಯವಾಗಿರ್ತಕ್ಕಂಥದ್ದು ಮೊದಲು ಔಷಧೋಪಚಾರವೇ ಆಗಬೇಕು. ಅದಾಗದೇ ಇದ್ದ ಪಕ್ಷದಲ್ಲಿ ಏನು ಮಾಡಬೇಕು ಅಂತಂದರೆ ಆರಾಧನೆಗಳ ಮುಖಾಂತರ ಆ ದೇವತಾ ಶಕ್ತಿಗಳನ್ನು ಸಂತುಷ್ಟೀಕರಣ ಮಾಡಿಕೊಂಡು ಅವುಗಳ ಅನುಗ್ರಹವನ್ನು ಪಡೆಯೋದ್ರ ಮುಖಾಂತರವಾಗಿ ದೋಷಗಳನ್ನು ಪರಿಹಾರ ಮಾಡಿಕೊಳ್ಬೇಕು. ಇನ್ನು ನೀವು ಇನ್ನೊಂದು ಪ್ರಶ್ನೆ ಕೇಳಿದ್ರಿ, ವಾಹನದ ಮೇಲೆ ಅಂದರೆ ವಾಹನದ ಚಕ್ರದ ಕೆಳಗೆ ಸಿಕ್ಕಾಕ್ಕೊಂಡು ಸತ್ತೋಗ್ಬಿಟ್ರೆ, ನಾವೇ ಹಚ್ಕೊಂಡು ಹೋಗಿ ಅಕಸ್ಮಾತ್ ಈ ಥರ ಆಗ್ಬಿಟ್ರೆ, ಅಥವಾ ಯಾರೋ ಹಚ್ಕೊಂಡು ಹೋಗಿದ್ದಂಥ ಒಂದು ನಾಗನ ದೇಹ ಸರ್ಪನ ದೇಹ ಸಿಕ್ಕಿದ್ರು ನಿಮ್ಮ ಕಂಡ್ರೆ ನೀವು ಸಂಸ್ಕಾರ ಮಾಡಬೇಕು ಅಂತಕ್ಕಂಥ ಮಾತು ಹೇಳ್ತಾರಲ್ಲ ಅಂತ ನಿಮ್ಮ ಪ್ರಶ್ನೆ ಅಲ್ವಾ?
ಹ್ಮ್ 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 ಹೌದು.
ಇದಕ್ಕೆ ಮುಖ್ಯವಾಗಿ ಕಾರಣ ಏನು ಅಂತಂದರೆ, ಆ ಒಂದು ದೇವತಾ ಸ್ವರೂಪವಾಗಿ ನಾವು ಹಾವುಗಳನ್ನು ನೋಡ್ತೇವೆ.
ಹ್ಮ್
ಆಗ ದೇವತಾ ಸ್ವರೂಪದಲ್ಲಿ ನಾವು ಕಂಡಂತಹ ಆ ಹಾವಿನ ದೇಹ ಅಂತಕ್ಕಂಥದ್ದು ನಮಗೆ ಸಿಕ್ಕಿದಾಗ ದೇಹಕ್ಕೆ ಅಪಚಾರ ಮಾಡಬಾರ್ದು. ಒಂದು ಕಾಲದಲ್ಲಿ ಆ ದೇಹ ಅಂತಕ್ಕಂಥದ್ದು ಒಂದು ಜೀವ ಚೈತನ್ಯಕ್ಕೆ ಆಶ್ರಯವಾಗಿತ್ತು.
ಹ್ಮ್
ಇದು ಆಧ್ಯಾತ್ಮಿಕವಾದ ಕಾರಣವಾದರೆ,
ಆದ್ರೆ ಬೇರೆ ಯಾವುದೇ ಜೀವಿಗೂ ಕೊಡಲಾರದಷ್ಟು ಪ್ರಾಮುಖ್ಯತೆ ನಾವು ಇದರ ಸಂಸ್ಕಾರ ಕೊಡ್ತೀವಲ್ಲ.
ಹಾ ಇದಕ್ಕೆ ಲೌಕಿಕವಾದ ಮತ್ತು ಆಧ್ಯಾತ್ಮಿಕವಾದ ಎರಡು ಕಾರಣ ಇದೆ.
ಹ್ಮ್
ವೈಜ್ಞಾನಿಕವಾದ ಒಂದು ಕಾರಣ ಏನು ಅಂತಂದರೆ, ಹಾವುಗಳಲ್ಲಿ ವಿಷಗ್ರಂಥಿ ಇರುತ್ತೆ.
ಹ್ಮ್
ಆ ವಿಷಗ್ರಂಥಿ ಅಷ್ಟೇ ಅಲ್ಲದೆ ವಿಷದ ಹಲ್ಲುಗಳಿರ್ತವೆ.
ಹ್ಮ್
ಆ ನಂತರದಲ್ಲಿ ಏನಾಗ್ತದೆ, ಆಕಸ್ಮಿಕ ಯಾರೋ ತುಳಿದ್ರು, ಮಣ್ಣಿನಲ್ಲಿ ಸೇರ್ಕೊಂಡ್ಬಿಡ್ತು ಕಾಲಕ್ರಮೇಣ, ಯಾರೋ ತುಳಿದ್ರು, ಒಳಗಡೆಗೆ ಆ ಹಲ್ಲಿನ ಆ ತುದಿಯ ಭಾಗ ಇಂಜೆಕ್ಷನ್ ಸಿರಿಂಜ್ ಇದ್ದಾಗಿರ್ತದೆ, ಅದರ ಒಳಗಿಂದ ವಿಷಗ್ರಂಥಿಯಿಂದ ವಿಷ ಹೊರಗಡೆ ಬರ್ತದೆ.
ಹ್ಮ್
ಆಕಸ್ಮಿಕವಾಗಿ ಯಾರೋ ತುಳಿದ್ರು, ಯಾವುದೋ ಕಾಲು ಮೆತ್ತಗಿರ್ತಕ್ಕಂಥ ಪ್ರಾಣಿ ತುಳಿತು, ಬೆಕ್ಕು ತುಳಿತು ಅಥವಾ ನಾಯಿ ತುಳಿತು. ಹಸುಗಳಿಗಾದರೆ ಗೊರಸು ಗಟ್ಟಿ ಇರ್ತದೆ, ಅಷ್ಟು ದೊಡ್ಡ ಅನಾಹುತ ಆಗೋದಿಲ್ಲ. ಚಿಕ್ಕ ಚಿಕ್ಕ ಮಕ್ಕಳು ಓಡಾಡುವಾಗ ತುಳಿದ್ಬಿಟ್ರು, ಕಾಲಿಗೆ ಚಪ್ಪಲಿ ಇಲ್ಲದೆ ಇರ್ತಕ್ಕಂಥವ್ರು, ಇಂಥ ಸಂದರ್ಭದಲ್ಲಿ ಏನಾಗುತ್ತೆ, ಆ ವಿಷಗ್ರಂಥಿ ಮತ್ತು ಆ ಚರ್ಮ ಅಂತಕ್ಕಂಥದ್ದು ಕೊಳತಾಗ, ಆ ಮಾಂಸಖಂಡಗಳು ಕೊಳತಾಗ ಅಲ್ಲಿ ಕ್ರಿಮಿಗಳು ಉತ್ಪತ್ತಿ ಆಗ್ತವೆ. ಇದೆಲ್ಲ ಕಾರಣದಿಂದ ನೈಸರ್ಗಿಕವಾಗಿ ಈ ತೊಂದರೆಗಳಾಗೋದರಿಂದ ಅದು ಎಲ್ಲಾದರೂ ನಾಳೆ ದಿವಸ ಇನ್ನೊಬ್ಬರಿಗೆ ಅಪಾಯ ಆದೀತು ಅನ್ನೋ ಕಾರಣಕ್ಕಾಗಿ ಅದನ್ನು ಸುಡಬೇಕು ಅನ್ನುವಂಥ ಪದ್ಧತಿ, ಸಂಸ್ಕಾರ ಮಾಡಬೇಕು. ಇಲ್ಲಿ ಒಂದು ಭಯವನ್ನು ಇಟ್ಟುಬಿಟ್ರೆ ಜನ ಸಾಮಾಜಿಕವಾಗ್ತಕ್ಕಂಥ ಈ ಒಂದು ಅನಾಹುತಗಳನ್ನು ತಪ್ಪಿಸುವಂಥ ಹೆಜ್ಜೆ ಇಡುತ್ತಾರೆ.
ಹ್ಮ್
ಎಷ್ಟೋ ಸಂದರ್ಭ ನಮ್ಮ ಹಿಂದಿನ ಅನೇಕ ಆಚರಣೆಗಳ ಹಿಂದೆ ಇದ್ದಿದ್ದು ಮೂಢನಂಬಿಕೆ ಅಲ್ಲ, ಸಾಮಾಜಿಕ ಕಳಕಳಿ ಅದು.
ಹ್ಮ್ ಹ್ಮ್ ಹ್ಮ್
ಯಾವುದೇ ಒಂದು ಪ್ರಾಣಿಯ ದೇಹ ಅಂತಕ್ಕಂಥದ್ದು ಕಂಡ್ರೆ ಗುಂಡಿ ತೋಡಿ ಅದನ್ನು ಹಾಕಿ ಮುಚ್ಚಬೇಕು, ಮೂರು ನಾಲ್ಕು ಅಡಿಗಿಂತೂ ಆಳ ಅಂತ ಹೇಳ್ತದೆ. ಅನೇಕ ಪ್ರಾಣಿಗಳಿಗೆ ಈ ಒಂದು ಕ್ರಮವನ್ನು ಹೇಳ್ತಾರೆ. ನಾಯಿಯೋ ಬೆಕ್ಕೋ ಹಸುವೋ ಇತ್ಯಾದಿ ಪ್ರಾಣಿಗಳಾದರೆ ಅದನ್ನು ಹೇಳೋದಿಲ್ಲ. ಯಾಕೆ ಅಂತಂದರೆ ಅವುಗಳಿಂದ ಪ್ರಕೃತಿಯಲ್ಲಿ ದುರ್ವಾಸನೆ ತುಂಬಬಹುದು, ಬಿಟ್ಟರೆ ಯಾವುದೋ ಅನಾಹುತಕಾರಿ ಆಗ್ತಕ್ಕಂಥ ಯಾವುದೋ ಸಾಂಕ್ರಾಮಿಕ ರೋಗವೋ ಮತ್ತೊಂದು ಬರೋದಿಲ್ಲ. ಆದರೆ ಈ ಹಾವು ಇತ್ಯಾದಿ ಪ್ರಾಣಿಗಳು ವಿಷಜಂತುಗಳೇನಿದ್ದಾವೆ ಇವು ಸಮಾಜಕ್ಕೂ ಅಪಾಯಕಾರಿ, ಬೇರೆ ಜೀವಗಳಿಗೂ ಅಪಾಯಕಾರಿ. ಹಾಗಾಗಿ ಅದನ್ನು ಸುಟ್ಟು ಭಸ್ಮ ಮಾಡಿದಾಗ ಆ ಸಮಸ್ಯೆ ಅಂತಕ್ಕಂಥದ್ದು ಬರೋದಿಲ್ಲ. ಹಾಗಾಗಿ ಒಂದು ಅದನ್ನು ಮಣ್ಣಲ್ಲಿ ಹುಗಿದು ಬಿಡಬೇಕು, ಇಲ್ಲ ಸುಟ್ಟು ಹಾಕದೇ ಇದ್ದರೆ ತೊಂದರೆ ಆಗತ್ತೆ ಅನ್ನೋ ಕಾರಣಕ್ಕಾಗಿ ಈ ವ್ಯವಸ್ಥೆ ಆಗಿದೆ. ಆಧ್ಯಾತ್ಮಿಕವಾಗಿರ್ತಕ್ಕಂಥ ಕಾರಣ ಏನಪ್ಪ ಅಂತಂದರೆ ನಮ್ಮ ಶರೀರದಲ್ಲಿರ್ತಕ್ಕಂಥ ಜೀವ ಚೈತನ್ಯ ಅಥವಾ ಕುಂಡಲಿನಿ ಶಕ್ತಿಯ ಪ್ರತೀಕವಾಗಿರ್ತಕ್ಕಂಥದ್ದಾದ್ದರಿಂದ ಅದರ ದೇಹವನ್ನು ಹಾಗೆ ಬಿಡಬಾರ್ದು, ಅದಕ್ಕೆ ಒಂದು ಗೌರವವನ್ನು ಸಮರ್ಪಣೆ ಮಾಡಬೇಕು. ಪಂಚಭೂತಾತ್ಮಕವಾದ ಶರೀರವಾಗಿರೋದ್ರಿಂದ ಅಗ್ನಿಗೆ ಅದನ್ನು ಅರ್ಪಣೆ ಮಾಡುವುದರ ಮುಖಾಂತರವಾಗಿ ಅದಕ್ಕೆ ಒಂದು ಸದ್ಗತಿಯನ್ನು ಉಂಟು ಮಾಡಬೇಕು ಅನ್ನೋ ಉದ್ದೇಶ. ಹಾಗಾಗಿ ಸಂಸ್ಕಾರವನ್ನು ಮಾಡಬೇಕು. ಸಿಕ್ಕಿ ಯಾರೇ ಸಿಕ್ಕಲಿ, ನೀವು ಆಕಸ್ಮಿಕವಾಗಿ ವಾಹನದ ಕೆಳಗೆ ಸಿಕ್ಕಾಕೊಂಡು ಸತ್ತು ಹೋಗಿರಲಿ ಅಥವಾ ಯಾರೋ ವಾಹನ ಹತ್ಸಿ ಆಗಿದ್ದರೂ ಕೂಡ ಆ ಒಂದು ಶರೀರಕ್ಕೆ ಸದ್ಗತಿಯನ್ನು ಉಂಟು ಮಾಡ್ತಕ್ಕಂಥ ಒಂದು ಪ್ರಕ್ರಿಯೆಯನ್ನು ನಡೆಸಬೇಕು ಅನ್ನುವಂಥದ್ದು ವಿಧಿ.
ನೋಡಿ ವೀಕ್ಷಕರೇ, ನಮ್ಮ ಹಿರಿಯರು ಮಾಡಿರುವಂತಹ ಒಂದು ಪ್ರತಿಯೊಂದು ಪದ್ಧತಿಯ ಹಿಂದೆ, ಆಚರಣೆಯ ಹಿಂದೆ ಎಂತಹ ಒಂದು ಗಾಢವಾದ ಅರ್ಥವಿದೆ. ನಮ್ಮೆಲ್ರಿಗೂ ಒಳಿತಾಗಬೇಕು ಅನ್ನೋದೇ ಅದರ ಮರ್ಮವಾಗಿದೆ ಅಲ್ವಾ? ಅವರು ಹೇಳಿದಂತೆ ನಾವು ನಡೆಯೋಣ, ಸಂಸ್ಕಾರವಂತರಾಗೋಣ ಅಂತ.